ಸೂರ್ಯನ ಪ್ರಕಾಶದೊಳಗ ಹಚ್ಚಿಟ್ಟಿರುವಂತಹ ದೀಪಕ್ಕೆ ಏನು ಬೆಲೆ ಐತಿ ಹೇಳ್ರಿ ನೋಡೋಣ. ವ್ಯರ್ಥ ಅಲ್ಲ? ಕತ್ತಲದಲ್ಲಿ ಹಚ್ಚಿಡು, ಒಂದಿಷ್ಟು ಬೆಳಕಾದೀತು. ಸೂರ್ಯ ಪ್ರಕಾಶದೊಳಗ ನೀನಿಡುವಂತಹ ದೀಪಕ್ಕೆ ಯಾವ ಬೆಲೆನೂ ಇಲ್ಲ. ನೀ ಹಚ್ಚಿಟ್ಟಿರುವ ದೀಪಕ್ಕೆ ಬೆಲೆ ಬರಬೇಕಾದ್ರೆ ಕತ್ತಲದಲ್ಲಿನೇ ಅದನ್ನ ಇಡಬೇಕೇ ಹೊರತಾಗಿ ಸೂರ್ಯನ ಪ್ರಕಾಶದೊಳಗೆ ಅದನ್ನ ಇಡಲಿಕ್ಕೆ ಹೋಗಬೇಡ ಅಂತಾರೆ ನಮ್ಮವರು. ದಾನ ಮಾಡ್ತಕ್ಕಂತಹ ವ್ಯಕ್ತಿ ಎತ್ತರಕ್ಕೆ ಹೋಗ್ತಾನೆ, ಗೌರವಕ್ಕೆ ಪಾತ್ರನಾಗ್ತಾನೆ ಅಲ್ಲ. ಇನ್ನೊಂದು ಎರಡು ತಿಂಗಳಿಗೆ ನೀವು ಮ್ಯಾಲ್ ನೋಡ್ತೀರಿ ಆಕಾಶದ ಕಡೆಗೆ, ಮೋಡ ಆತ ಇಲ್ಲ, ಮೋಡ ಆತ ಇಲ್ಲ ಅಂತ ಅಲ್ಲ. ಆಕಾಶದ ಕಡೆಗೆ ಹಿಂಗ್ ನೋಡ್ತೀರಿ, ಮೋಡ ಆತ ಇಲ್ಲ, ಮೋಡ ಆತ ಇಲ್ಲ ಅಂತ. ಹೌದು, ಮೋಡ ಆಗ್ಬೇಕು. ಮಳೆಗಾಲ ಆರಂಭ ಆದಾಗ ಮೋಡ ಆದ್ರನ ಆಕಾಶಕ್ಕೆ ಬೆಲೆ ಬರ್ತೈತಿ. ಅದು ಬಟಾ ಬೈಲಿದ್ರೆ ಅದಕ್ಕೇನು ಬೆಲೆ ಬರ್ತೈತಿ? ಏಟ್ ದೊಡ್ಡದಿದ್ರು ತಗೊಂಡ್ ಮಾಡೋದೇನ ಅದನ್ನ. ಮಳೆಯನ್ನ ಸುರಿಸ್ಬೇಕು. ಮೋಡಗಳು ಆಕಾಶದ ಎತ್ತರಕ್ಕೆ ಹೋಗುತ್ತಾವ. ಎದರ ಸಲುವಾಗಿ? ಎತ್ತರಕ್ಕೆ ಎತ್ತರಕ್ಕೆ ಹೋಗಿ ಸುರುವ ಸಲುವಾಗಿ, ಎಲ್ಲರಿಗೂ ಮುಟ್ಲಿ. ಬಹಳ ಎತ್ತರಕ್ಕೆ ಹೋಗುತ್ತಾವ ಎದರ ಸಲುವಾಗಿ ಅಂತಂದ್ರೆ ನಾವು ಸುರುವಂತಹ ನೀರೇನೈತಲ್ಲ ಎಲ್ಲರಿಗೂ ಮುಟ್ಲಿ, ಎಲ್ಲರಿಗೂ ಮುಟ್ಲಿ. ಎಂತಹ ಸದಾಶೆ ಮೋಡಗಳದ್ದು. ಸುರುಬೇಕಂತ ಅನ್ಕೊಂಡಿದ್ದಕ್ಕಾಗಿನೇ ಬಹಳ ಎತ್ತರಕ್ಕೆ ಹೋದವು ಮೋಡಗಳು. ಬಂದದ್ದೆಲ್ಲ ಒಳಗ ಇರ್ಲಿ ಅನ್ನುವಂತ ಸಮುದ್ರ ಇಲ್ಲೇ ಕೂತ್ಕೊಂತ ಉಪ್ಪು ಮಾಡಿಕೊಂಡು. ಸಮುದ್ರ ನೋಡ್ರಿ ನೀವು, ಏಟರ ಬರ್ಲಿ, ಎಷ್ಟು ನದಿನರ ಒಳಗೆ ಬರ್ಲಿ, ಹ್ಮ್ ಬರ್ರಿ ಬರ್ರಿ ಅಲ್ವಾ. ಬಂದದ್ದೆಲ್ಲ ಒಳಗಿರ್ಲಿ ಅನ್ನುವಂತಹ ವ್ಯಕ್ತಿ ಸಮುದ್ರದಂಗ. ಏನು ಒಂದು ಯಾರು ಹೋಗಿ ಒಂದಿಷ್ಟು ಗುಟಕ ನೀರು ಕುಡಿಯೋರ್ದಾರ್ರಿ? ಅಬಾಬಾಬಾಬಾ ಅಲ್ಲ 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 ಆಟ ಕೂಡೈತಿನಿಂದ ಸಾಗರದಷ್ಟು ತಗೊಂಡು ಮಾಡದೇನು ಉಪ್ಪು ನೀರು. ಏರ್ಬೇಕು, ನೀ ಎತ್ತರಕ್ಕೆ ಏರ್ಬೇಕು, ಮ್ಯಾಲೆ ಏರ್ಬೇಕು, ಮ್ಯಾಲೆ ಏರ್ಬೇಕು, ಬಹಳ ಎತ್ತರಕ್ಕೆ ಏರ್ಬೇಕು, ಎತ್ತರಕ್ಕೇರಿ ಸುರುಬೇಕು. ಹಂಗ ಹಂಗ ಅದನ್ನ ನಿನಗೆ ಬಹಳಷ್ಟು ಬೆಲೆ ಬರ್ತದೆ. ಕೇವಲ ಇಟ್ಕೊಂಡು ಕುಂದ್ರೋದ್ರಿಂದ ಬೆಲೆ ಬರಲ್ಲ. ಈಗ ನೀವೇನ್ ಮಾಡ್ಕೊಂತ ಕುಂತೀರಿ ಅಂತಂದ್ರ ಶುದ್ಧವಾದ ಗಾಳಿಯನ್ನ ತಗೊಳ್ತಾ ಕುಂತೀರಿ, ಹೌದಾ? ಕೆಲವು ಮಂದಿ ಮೂಗಿನಿಂದ ತಗೊಂತೀರಿ, ಕೆಲವು ಮಂದಿ ಬಾಯಿಯಿಂದ ತಗೊಂತೀರಿ. ಮೂಗಿನಿಂದ ತಗೊಳ್ಳೋದು ಚಲೋ ಉಸಿರನ್ನ. ಏನು ಉಸಿರು ತಗೊಳ್ತೀರಲ್ಲ, ಆ ಉಸಿರು ಗಾಳಿ ನಿಮ್ಮದಲ್ಲ, ಅದು ಭಗವಂತ ಕೊಟ್ಟಾನೆ. ಎಷ್ಟರ ತಗೋ ಎಷ್ಟರ ಬಿಡು. ತೆಗೆದುಕೊಂಡಿರುವಂತಹ ಉಸಿರನ್ನ ಹಾಗೆ ಹೊರಗೆ ಬಿಡಬೇಕು, ಹೊರಗೆ ಬಿಡಬೇಕು. ನೀವು ತೆಗೆದುಕೊಳ್ಳುವಂತಹ ಉಸಿರು ನೆನಪಿನಾಗಿರ್ಲಿ, ಅತ್ಯಂತ ಶುದ್ಧವಾಗಿರುವಂತಹದ್ದು ಹವಾ. ನೀವು ತೆಗೆದುಕೊಳ್ಳುವಂತಹ ಗಾಳಿ ಏನೈತಲ್ಲ, ಬಹಳ ಶುದ್ಧವಾಗಿರುವಂತಹದ್ದನ್ನು ತೆಗೆದುಕೊಳ್ತೀರಿ. ಯಾವುದನ್ನು ಬಿಡ್ತೀರಿ? ಯಾವುದು ಕೆಟ್ಟೈತಲ್ಲ ಅದನ್ನು ಹೊರಗೆ ಬಿಡ್ತೀರಿ. ಏ ತಗೊಂಡಿದ್ದಷ್ಟು ಇಲ್ಲೇ ಇರ್ಲಿ, ಇದನ್ಯಾಕೆ ಬಿಡಬೇಕು ಅಂದಿ ಡಮ್ ಅಂತಿ ನೀನು. ನೀ ಬದುಕಬೇಕಾಗಿದ್ರೆ ತಗೊಳ್ಳೋದು ಹೆಂಗ ಮಾಡ್ತಿಲ್ಲ ಹಂಗ ಬಿಡುದು ಮಾಡ್ಬೇಕು. ತಗೊಂಡ ಹಾಗೆ ಬಿಡ್ತಾ ಇರು ಉಸಿರನ್ನ, ನಿನಗೆ ಆಯುಷ್ಯ ಹೆಚ್ಚಾಗ್ತದೆ, ಆಯುಷ್ಯ ಹೆಚ್ಚಾಗ್ತದೆ. ಇನ್ನೂ ನೆನಪಿನಾಗಿರ್ಲಿ, ಉಸಿರನ್ನ ಪೂರ್ಣ ಹೊರಗೆ ಹಾಕಿ ಕುಂಭಕ ಮಾಡ್ತಕ್ಕಂಥವನಿಗೆ ಆಯುಷ್ಯ ಹೆಚ್ಚಾಗ್ತದೆ, ಆಯುಷ್ಯ ಹೆಚ್ಚಾಗ್ತೈತಿ. ಹೊರಗೆ ಹಾಕು, ಒಳ್ಳೆಯದನ್ನ ತೆಗೆದುಕೋ, ಕೆಟ್ಟದ್ದನ್ನು ಹೊರಗೆ ಹಾಕು, ನಿನಗೆ ಬಹಳಷ್ಟು ಬೆಲೆ ಬರ್ತದೆ. ಎಷ್ಟು ದೊಡ್ಡ ಕೆರೆಯನ್ನ ಕಟ್ಟಿಸಿದ್ರೇನು, ನೀರು ಬರ್ಲಿಕ್ಕೆ ಎಷ್ಟು ದೊಡ್ಡ ದಾರಿ ಬಿಟ್ರೇನು, ಹೋಗಾಕೊಂದು ಸಣ್ಣದ ದಾರಿ ಬಿಡಬೇಕಲ್ಲ. ನಮ್ಮವರು ಸಾವಿರ ಸಾವಿರ ಕೆರೆಗಳನ್ನ ಕಟ್ಟಿಸಿದ್ರು. ಕರ್ನಾಟಕದಲ್ಲಿ ನಲವತ್ತ್ ಮೂರು ಸಾವಿರ ಕೆರೆಗಳು. ಇಂತಹ ಕೆರೆಗೆ ಕೋಡಿ ಇಲ್ಲ ಅನ್ನುವಂಗಿಲ್ಲ, ಕೋಡಿ ಬೇಕೇ. ಆ ಕೋಡಿ ಯಾವಾಗ ಉಪಯೋಗ ಆಗ್ತದಂತಂದ್ರೆ ಕೆರೆ ತುಂಬಿದಾಗ. ನೆನಪಿನಾಗಿರ್ಲಿ, ಕೆರೆ ತುಂಬಿದಾಗ ಆ ತುಂಬಿ ಹೆಚ್ಚಾಗಿ ಬರುವಂತಹ ನೀರನ್ನು ಹೊರಗೆ ಬಿಡ್ಲೇಬೇಕು. ಯಾಕಂತಂದ್ರೆ ಎಲ್ಲಾ ಸರಿಯಾಗಿ ಇರ್ಬೇಕಾಗಿತ್ತು ಅಂದ್ರೆ, ಕೆರೆ ವರ್ಷ ಎರಡು ವರ್ಷ ಹತ್ತು ವರ್ಷ ಚೆನ್ನಾಗಿ ಇರ್ಬೇಕಾಗಿತ್ತು ಅಂತಂದ್ರ ಅದು ಒಂದಿಷ್ಟು ಹೆಚ್ಚಾಗಿದ್ದದ್ದು ಹೊರಗೆ ಹೋಗ್ಬೇಕು. ಇರ್ಲಿ ಬಿಡು, ಎಷ್ಟು ಬರ್ತೈತಿ ಇರ್ಲಿ, ಅದನ್ಯಾಕೆ ಬಂದ್ ಅದನ್ಯಾಕೆ ಬಾಯಿ ತೆಗಿಬೇಕು, ಅದನ್ಯಾಕ ಹರಿಬಿಡ್ಬೇಕಂತ ಬಿಟ್ಟು ಎಲ್ಲಿ ಯಾಕಡೆ ಹೊಡಿತೈತಿ ಹೇಳಕ್ ಆಗೋದಿಲ್ಲ, ಯಾಕಡೆ ಹೊಡಿಯುತ್ತ ಹೇಳಕ್ ಆಗೋದಿಲ್ಲ. ಒಮ್ಮೆ ಹೊಡಿತು, ತುಂಬಿದ ಹರಿವಿ ಕಲ್ಲು ಕೊಂಡಂತೆ ಕೂಡಲ ಸಂಗಮ ದೇವ. ತುಂಬಿಟ್ಟಿರುವಂತಹ ಹರಿವಿಗೆ ಒಂದು ಕಲ್ಲು ಹೊಡೆದ್ರೆ ಹೋತ್, ಹರಿವಿನೂ ಇಲ್ಲ ನೀರು ಇಲ್ಲ. ತುಂಬಿದ ಹರಿವಿ ಕಲ್ಲು ಕೊಂಡಂತೆ. ನೀನೇನಾದ್ರೂ ಬಾಗಲ ತೆಗೆದು ಬಿಟ್ಟು ಉಳಿತೈತಿ ನೋಡ್, ಬಂದಿರುವಂತಹದ್ದೆಲ್ಲ ಉಳಿತದೆ. ಅಂದ್ರೆ ಸಂಪತ್ತು ಸಾಕನ್ನುವಾಗ ಒಂದಿಷ್ಟು ಹೆಚ್ಚಾದಾಗ ಒಂದು ಸ್ವಲ್ಪ ಹಿಂಗ ಹೊರಗೆ ಬಿಡುವಂತಹ ಪ್ರಯತ್ನವನ್ನು ಮಾಡಬೇಕು. ಯೋಗಿಗಳ ಕೈಯಲ್ಲಿರುವಂತಹ ಕಮಂಡಲು, ಯೋಗಿಗಳ ಕೈಯಲ್ಲಿರುವಂತಹ ಕಮಂಡಲು ಏನ್ ಹೇಳುತ್ತದೆ? ಅವ್ರ ಕೈಯೊಳಗೆ ಕಮಂಡಲು ಇರೋದಿಲ್ಲ.
ಏನು ಹೇಳ್ತದೆ? ಕಮಂಡಲವನ್ನ ನೀವು ಸರಿಯಾಗಿ ದಿಟ್ಟಿಸಿ ನೋಡ್ಬೇಕು. ಅದರ ಬಾಯಿ ಹರುವ ಇರ್ತದೆ, ಅದರ ಬಾಯಿ ಹರುವ ಇರ್ತೈತಿ, ಅದಕ್ಕೆ ಇನ್ನೊಂದು ದಾರಿ ಇರ್ತೈತಿ. ನಿಮಗೆ ಈ ಕಮಂಡಲ ಪಮಂಡಲ ಗೊತ್ತಿಲ್ಲ, ಯಾಕಂತಂದ್ರ ಆ ಯೋಗಿಗಳ ಸಮೀಪ ನೀವು ಹೋಗಕ್ಕೆ ತಯಾರಿಲ್ಲ. ನಿಮ್ಮ ಮನ್ಯಾಗ ಚಹಾದ ಕಿತ್ತಲಿ ಐತೇನು? ಅಥವಾ ಹೋಟೆಲ್ನ್ಯಾಗ ಚಹಾದ ಕಿತ್ತಲಿ? ಚಹಾದ ಕಿತ್ತಲಿನೂ ಸ್ವಲ್ಪ ಹೆಚ್ಚು ಕಡಿಮೆ ಹಂಗ ಹೋಲಿಕೆ ಆಕೈತಿ ನೋಡ್ರಿ. ಬೇಕಾದ್ರೆ ನೀವು ಸ್ವಲ್ಪ ನೋಡ್ರಿ. ಅದಕ್ಕೇನ ದಬರಿಯಿಂದ ಹಾಕ್ತೀರಿ, ಪಾತ್ರೆಯಿಂದ ಸುರುತಿರ್ಲ, ಅದ್ರದ್ದು ಬಾಯಿ ಹರುವದ. ಏನ ಹಿಂಗ ಒಳಗ ಕುಡಿಯೋ ಸಲುವಾಗಿ ಲೋಟಾಕೋ ಕಪ್ಪು ಬಸಿಗೋ ಹಿಂಗೆ ಅದಕ್ಕಾರ ಹಾಕೊಂತಿರ್ಲ, ಹಿಂಗ ಸ್ವಲ್ಪ ಸಣ್ಣ ಬಾಯಿ ಬೇಕು. ಏನು ಹೇಳ್ತದೆ ಈ ಕಮಂಡಲ? ಏನು ಹೇಳ್ತದೆ ನಿಮ್ಮ ಮನೆಯೊಳಗಿರುವಂತಹ ಕಿತ್ತಲಿ? ಆಯಾ ಮತ್ತು ವ್ಯಯಗಳನ್ನ ಹೇಳ್ತದೆ. ಏನು ಹಾಕಿಕೊಳ್ಳುವಂತ ಒಳಗೆ ತಗೊಳ್ಳುವಂತ ಬಾಯಿ ಏನೈತಲ್ಲ ಅದು ಆಯ. ಏನು ಹೊರಗೆ ಬಿಡೋದೊಂದು ಸಣ್ಣ ದಾರಿ ಐತಲ್ಲ ಅದು ವ್ಯಯ. ಯಾವುದ್ರಾಗ ಬೇಕು ನಿಮಗ? ಯಾವುದ್ರಾಗ ಬೇಕು? ವ್ಯಯ ಅನ್ನುವಂಥದ್ದು ಇದ್ದರೆ ಮಾತ್ರ ನೀ ಸುಖವಾಗಿರ್ತೀಯೇ ಹೊರತಾಗಿ ಕೇವಲ ಆಯ ಮಾತ್ರ ಆದ್ರೆ ನಮ್ಮ ಸರ್ಕಾರದಲ್ಲಿ ಜನಪ್ರತಿನಿಧಿಗಳು ಆಯ ವ್ಯಯಗಳನ್ನ ಮಂಡನೆ ಮಾಡ್ತಾರೆ. ಎಷ್ಟು ಬಂತು, ಎಷ್ಟು ಹೋತು, ಎದಕ್ಕೆ ಹೋತು ಮಾಡಲೇಬೇಕು. ಯಾವುದ್ರಾಗಿಲ್ಲ, ಎಲ್ಲದರಾಗೂ ಕೂಡ ಇದೆ. ಆಯ ವ್ಯಯಗಳ ಮಂಡನೆ ನಮ್ಮ ಜೀವನದ ಪರಮ ಧ್ಯೇಯವಾಗಬೇಕು. ಏನ್ ಮಾಡ್ಬೇಕ್ರಿ, ನಾವು ಎಲ್ಲ ಕೊಡ್ಬೇಕನ್ನಂಗದೀವಿ. ಈ ವರ್ಷ ಮಳೆ ಮಳೆಗಾಲ ಇಲ್ಲ, ಆ ಕಡೆ ಹಿಂದಿನ ವರ್ಷ ಮಳೆಗಾಲ ಇಲ್ಲ. ದಾನ ಮಾಡೋರಿಗೆ ನ್ಯಾವ ನೂರು. ಬರಗಾಲವನ್ನ ಹೇಳ್ತೀರಿ ದಾನ ಮಾಡೋ ಪ್ರಸಂಗ ಬಂದಾಗ. ನೋಡಿ, ಬರಗಾಲ ಅಂತ ಹೇಳಿ ಯಾರೂ ಸ್ನಾನ ಮಾಡೋದನ್ನ ನಿಲ್ಲಿಸಿಲ್ಲ. ಎಷ್ಟೇ ಬರಗಾಲ ಐತಂದ್ರೂ ಕೂಡ ದಿನ ಸ್ನಾನ ಮಾಡೋರು, ದಿನಕ್ಕೆ ಮೂರು ಹೊತ್ತು ಮಾಡೋರು, ವಾರಕ್ಕೊಮ್ಮೆ ಸ್ನಾನ ಮಾಡ್ತಾರ. ಎಷ್ಟೇ ಬರಗಾಲ ಇದ್ರು ಎಲ್ಲಿಂದರ ನೀರು ತಂದು ಸ್ನಾನ ಮಾಡ್ತೀರಿಲ್ ನೀವು. ಸ್ನಾನ ಮಾಡ್ಲಿಲ್ಲ ಅಂದ್ರೆ ದುರ್ಗಂಧ, ಸ್ನಾನ ಮಾಡ್ಲಿಲ್ಲ ಅಂದ್ರೆ ದುರ್ಗಂಧ ಆಗ್ತದೆ, ಘಮಘಮ ಅನ್ನೋದಿಲ್ಲ, ಆನಂದ ಇರೋದಿಲ್ಲ ಸ್ನಾನ ಮಾಡ್ಲಾರ್ದವನಿಗೆ. ಹಾಗೆ ಎಂತಹ ಬರಗಾಲದಲ್ಲಿನೂ ಕೂಡ ಸ್ನಾನ ಅವಶ್ಯ ಅಲ್ಲ, ಹಾಗೆ ಎಂತಹ ಕಷ್ಟ ಕಾಲದಲ್ಲಿನೂ ಕೂಡ ದಾನ ಬಹಳಷ್ಟು ಅವಶ್ಯ. ಅದನ್ನ ಅದನ್ನ ಹಂಡೆಗಂಟ್ಲೆ ನೀರು ತಗೊಂಡು ಸ್ನಾನ ಮಾಡ್ಲಿಲ್ಲ ಅಂದ್ರೆ ನಾಲ್ಕು ತಂಬಿಗೆಗಾರ ಹೆಂಗ ಮೈ ತೊಳ್ಕೊಂತೀಯಲ್ಲ, ಹಂಗೊಂದ್ ಸ್ವಲ್ಪ ಅದನ್ನ ಮಾಡಬೇಕು. ಇನ್ನೂ ಒಂದು, ದಾನವನ್ನ ಹೆಂಗ ಮಾಡ್ಬೇಕು? ಸ್ನಾನ ಮಾಡಿದಂಗ ಮಾಡ್ಬೇಕು. ದಾನವನ್ನ ಹೆಂಗ ಮಾಡ್ಬೇಕಂದ್ರೆ ಸ್ನಾನ ಮಾಡಿದಂಗ ಮಾಡ್ಬೇಕು. ಸ್ನಾನವನ್ನ ಹೆಂಗ ಮಾಡ್ತೀರಿ? ಈ ಚೆನ್ನಮ್ಮನ ಸರ್ಕಲ್ನ್ಯಾಗ ಬಂದ್ ಮಾಡ್ತೀರಿ ನೀವೆಲ್ಲರ?
ಯಾರ ಬಂದ್ ಮಾಡ್ಯಾರನಪ್ಪ ಅಲ್ಲೊಂದು ಕೊಡ ನೀರು ತಗೊಂಬಂದು ಆರಾಮ್ ಬಟಾ ಬಯಲ್ ಐತ್ ಬಿಡು ಅಂತೇಳಿ. ಇಲ್ಲ ಇಲ್ಲ, ಅದಕ್ಕಾಗಿ ಒಂದು ಸ್ನಾನಗೃಹ ಅಂತಿದೆ, ಬಾತ್ರೂಮ್. ಅದಕ್ಕೊಂದು ಬಾಗಲ, ಕಿಡಿಕಿದ್ರು ಬಹಳ ಸಣ್ಣದು, ಅದು ಮ್ಯಾಲ. ಏನ್ ಮಜಾ ಬಾತ್ರೂಮ್ ನೋಡ್ರಿ ನೀವು ಗೊತ್ತಾಗತ್ತ. ಸ್ನಾನವನ್ನ ಎಲ್ಲರಿಗೂ ಕಾಣ್ಲಾರ್ದಂಗ ಹೆಂಗ ಮಾಡ್ತಿರ್ಲ, ದಾನವನ್ನು ಸಹಿತ ಯಾರಿಗೂ ಕಾಣ್ಲಾರ್ದಂಗ ಮಾಡ್ಬೇಕು. ಅದು ಗುಪ್ತ, ಅದು ಗುಪ್ತ. ಗುಪ್ತವಾಗಿ ಸ್ನಾನ ಮಾಡಬೇಕು, ಗುಪ್ತವಾಗಿ ದಾನ ಮಾಡಬೇಕು. ಬಟಾ ಬಯಲಿನೊಳಗೆ ಮಾಡುವಂತ ಸ್ನಾನಕ್ಕೆ ಹೆಂಗ ಬೆಲೆ ಇಲ್ಲ, ಹಂಗ ಬಟಾ ಬಯಲಿನೊಳಗೆ ಮಾಡುವಂತಹ ಕೀರ್ತಿಗಾಗಿ ಮಾಡುವಂತಹದ್ದಕ್ಕೂ ಕೂಡ ಬೆಲೆ ಬರಲ್ಲ. ಎರಡೂ ಕೂಡ ಗುಪ್ತ ಗುಪ್ತ ಇರಬೇಕು, ಅದಕ್ಕೆ ಬಹಳಷ್ಟು ಬೆಲೆ ಬರ್ತದೆ. ಹಂಗಂತ ನಾ ಎಲ್ಲಿ ಯದ್ವಾ ತದ್ವಾ ಕೊಟ್ಟು ಬಿಡು ಅಂತ ಹೇಳಾಕತ್ತಿಲ್ಲ. ಗಳಿಸುವಾಗ ನೀರು ಸಂಗ್ರಹ ಮಾಡಿದಂತೆ ಹಣವನ್ನ ಸಂಗ್ರಹ ಮಾಡಿಕೊಳ್ಳ್ರಿ. ನೀರನ್ನ ಹೆಂಗ್ ಸಂಗ್ರಹ ಮಾಡ್ಕೊಳ್ತಿರ್ಲ, ನಿಮ್ಗೇನ್ ಹೇಳ್ಬೇಕಾಗೈತ್ರಿ, ಹುಬ್ಬಳ್ಳಿ ಅವರಿಗೆ ನಾಲ್ಕು ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ಬರ್ತೈತಿ ನೀರು. ಎಷ್ಟೆಷ್ಟು ತುಂಬಿಟ್ಟಿರ್ತೀರಿ ಅಲ್ಲ? ತುಂಬಿಟ್ಟಿರುವಂತಹ ನೀರನ್ನು ಒಂದೇ ದಿನಕ್ಕೆ ಖಾಲಿ ಮಾಡ್ತೀರೇನು? ಮಾಡಲ್ಲ. ಸಂಗ್ರಹ ಮಾಡುವಾಗ ಸಾಕಷ್ಟು ಮಾಡಿಕೊಳ್ಳಿ, ಹಣವನ್ನ ನೀರಿನಂತೆ ಗಳಿಸಿಕೊಳ್ಳಿ, ತೀರ್ಥದಂತೆ ಬಳಸಿ ಅಂತ. ತೀರ್ಥ ಪೂಜಾರಿ ತೀರ್ಥ ಹೆಂಗ್ ಕೊಡ್ತಾನ ನೋಡ್ರಿಲ್ಲ, ಸಣ್ಣ ಚಮಚದಾಗ ಹಂಗ ಈಟೀಟ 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 ಕೊಡ್ತಿರ್ತಾನವ. ಹಿಂಗ ಹಿಂಗ ಮಾಡ್ಕೊಂತ ಹೋಗೋದು. ನಿಮಗೆ ವರತೆಯ ಜ್ಞಾನ ಇಲ್ಲ, ಹಿರಿಯರಿಗೆ ಐತೆ ಅದ್ರ ಬಗ್ಗೆ, ಹಿರಿಯರಿಗೆ ಐತಿ. ಯಾಕಂದ್ರೆ ಈಗ ವರತೆನೂ ಇಲ್ಲ, ವರತೆಯಾಗ ನೀರು ಇಲ್ಲ. ವರತಿ ಅಂತಿದ್ದು ಹಿಂದಿನ ಕಾಲಕ್ಕೆ, ಈಗೂ ಕೆಲವು ಕಡೆಗೆ ಅದಾವ. ವರತೆಯ ನೀರಿಗೆ ಹೋದವರು ವರತೆಯ ನೀರಿಗೆ ಹೋದವರು ಇರುವ ನೀರನ್ನ ತುಂಬಿಕೊಂಡು ಬರೋದಿಲ್ಲ, ಇರುವ ನೀರನ್ನ ತುಂಬಿಕೊಂಡು ಬರೋದಿಲ್ಲ. ಏನ್ ಮಾಡ್ತಾರ ಅಂತಂದ್ರ ಅಲ್ಲಿರುವ ನೀರನ್ನ ಚೆಲ್ತಾರ ಅವ್ರು ಹೊರಗೆ. ಒಂದು ಕೊಡ ತಗೊಂಡು ಹೋಗ್ತಾರ, ಒಂದು ಬಟ್ಟಲ ತಗೊಂಡು ಹೋಗ್ತಾರ, ಬಟ್ಟಲದಿಂದ ನೀರನ್ನ ಚೆಲ್ಲಿ ಹಾಕಿಬಿಡ್ತಾರ. ತುಂಬಿರುವಲ್ದಕ್ಕದು ವರತಿ. ಅದನ್ನೆಲ್ಲ ದಡ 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 ತೆಗೆದು ಹಾಕಿ ಒಂದು ಎರಡು ಮೂರು ನಿಮಿಷ ಕಾಯ್ತಾರ. ಎದ್ರ ಸಲುವಾಗಿ? ಚಲೋ ನೀರು ಬರಲಿ, ಉತ್ತಮವಾಗಿರುವಂತಹ ನೀರು ಬರಲಿ, ಈ ನೀರು ಸರಿಯಲ್ಲ ಕುಡಿಯಲಿಕ್ಕೆ ಅಲ್ವಾ, ಈ ನೀರು ಸರಿಯಲ್ಲ ಕುಡಿಯಲಿಕ್ಕೆ, ಬರೋ ನೀರು ಏನೈತಲ್ಲ ಅದು ಬಹಳ ಶ್ರೇಷ್ಠವಾಗಿರುವಂತಹದ್ದು ಅಂತ ಇದ್ದ ನೀರು ಚೆಲ್ಲಿ ಬಂದ ನೀರನ್ನ ತುಂಬಿಕೊಂಡು ಬರ್ತಾರೆ. ಯಾಕೆ ಈ ಉದಾಹರಣೆಯನ್ನು ಹೇಳಾಕತ್ತೀನಿ? ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ಅಜ್ಜ, ನಿಮ್ಮಮ್ಮ ಮಾಡಿಟ್ಟಿದ್ದು ಇದ್ದ ನೀರದು, ಅದನ್ನ ಬಳಸಾಕ್ ಹೋಗ್ಬೇಡ, ಅದನ್ನ ಚೆಲ್ಲು, ಅಂದ್ರೆ ಅದನ್ನ ದಾನಕ್ಕೆ ಮೀಸಲ ಮಾಡಿಬಿಡು. ನೀನೇನು ದುಡ್ದು ಗಳಿಸ್ತೀಯಲ್ಲ ಅದು ಬಹಳ ಶುದ್ಧವಾಗಿರುವಂತಹದ್ದು, ಅದನ್ನ ಕುಡಿ, ನಿನಗೆ ಅನಾರೋಗ್ಯ ಆಗೋದಿಲ್ಲ, ಆರೋಗ್ಯ ಆಗ್ತದೆ.
ಆರೋಗ್ಯ ಆಗ್ತೈತಿ. ಅದನ್ನು ಬಳಸುವಂತಿಲ್ಲ, ಬಳಸಬಾರದು. ದರಿದ್ರರು ಮಾತ್ರ ಬಳಸ್ತಾರ ಅದನ್ನ. ಎಲ್ಲಿ ಬರೋ ತನಕ ಕಾಯ್ಕೋತ ಕುಂದ್ರು ಯಾವಾದ್ರ ಯಾಕಿರೋದಕ್ಕೆ ತುಂಬಿಕೊಂಡು ಹೋಗೋಣಂತೇಳಿ ತುಂಬಿಕೊಂಡು ಹೋಗೋರು ಕೇವಲ ದರಿದ್ರರೇ ಹೊರತಾಗಿ ಶೂರರಲ್ಲ. ಯಾಕ ಅಪ್ಪ, ನೀನು ನಿನ್ನ ತಂಗಿಯನ್ನ ದಾನವಾಗಿ ಕೊಡ್ತೀಯ, ಅಕ್ಕನನ್ನ ದಾನವಾಗಿ ಕೊಡ್ತೀಯ, ಕೊಡ್ತೀಯಲ್ಲ? ಅವಳನ್ನ ಮನೆಯೊಳಗಿಟ್ಟುಕೊಂಡ್ರೆ ಬೆಲೆ ಇಲ್ಲ, ಅವಳನ್ನ ಮನೆಯೊಳಗಿಟ್ಟುಕೊಂಡ್ರೆ ಬೆಲೆ ಇಲ್ಲ. ಅವಳು ಯಾರ ಆಸ್ತಿ ಅಂತಂದ್ರೆ ತಂದೆ ತಾಯಿಗಳ ಆಸ್ತಿ. ತಂದೆ ತಾಯಿಗಳು ಅವಳನ್ನು ಯಾಕೆ ಮನೆಯೊಳಗೆ ಬಿಟ್ಟಾರ ಅಂತಂದ್ರೆ ಆಕಿನ ಯಾರಿಗಾರ ದಾನ ಮಾಡ್ಬೇಕಂತನ ಬಿಟ್ಟಾರ. ಆಕಿನ ಇಟ್ಕೊಳ್ಳೋದ್ರಿಂದ ಬೆಲೆ ಬರೋದಿಲ್ಲ. ಹೇಗೆ ಅವರು ಗಳಿಸಿರುವಂತಹ ಆ ಕನ್ಯೆಯನ್ನ ಇಟ್ಕೊಳ್ಳೋದ್ರಿಂದ ಬೆಲೆ ಬರೋದಿಲ್ಲ, ದಾನ ಮಾಡೋದ್ರಿಂದ ಮಾತ್ರ ಬೆಲೆ ಬರ್ತೈತಲ್ಲ, ಹಂಗ ಅವರು ಗಳಿಸಿರುವಂತಹ ಸಂಪತ್ತನ್ನ ದಾನ ಮಾಡೋವನಿಗೆ ಬೆಲೆ ಬರ್ತೈತೆ ಹೊರತಾಗಿ ಅದನ್ನ ಇಟ್ಕೊಂಡು ಕುಂದ್ರವನಿಗೆ ಬೆಲೆ ಬರೋದಿಲ್ಲ. ಭೋಗ ಮಾಡವನಿಗೆ ಮನುಷ್ಯ ಅನ್ನೋದಿಲ್ಲ, ಭೋಗ ಮಾಡವನಿಗೆ ಮನುಷ್ಯ ಅನ್ನೋದಿಲ್ಲ. ಹಿರಿಯರ ಆಸ್ತಿಯನ್ನ ನಮ್ಮವ್ರು ಈಗಲೂ ಕೂಡ ಇದು ನಮ್ಮಪ್ಪ ನಮ್ಮವ್ವ ಗಳಿಸಿದ್ರಿ, ಇದನ್ನ ನಾವು ತಗೊಂಡು ಏನ್ ಮಾಡೋದು, ಸತ್ಪಾತ್ರಕ್ಕೆ ಇದನ್ನು ಉಪಯೋಗ ಮಾಡ್ರಿ ಅನ್ನೋರನ್ನ ನಾನು ಎಷ್ಟು ಮಂದಿ ನೋಡಿದ್ದೇನೆ. ಅಂಥವ್ರಿಗೆ ಎಷ್ಟು ಬೆಲೆ ಬರ್ತದೆ? ನೀನು ನೀನು ಮಾಡುವ ದಾನ ನಿಮ್ಮ ತಂದೆ ತಾಯಿಗಳ ಹೆಸರಿನಿಂದ ಆಗ್ಬೇಕದು, ನಿನ್ನ ಹೆಸರಿನಿಂದ ಆಗಬಾರ್ದು. ಹಾಗೇನೆ ನಿನ್ನ ಮಕ್ಕಳನ್ನವ್ರು ಏನದಾರಲ್ಲ, ನಿನ್ನ ಮಕ್ಕಳನ್ನವ್ರು ಏನದಾರಲ್ಲ, ಅವರೂ ಕೂಡ ಅವರೂ ಕೂಡ ಅವರ ಹೆಸರಲ್ಲಿ ದಾನ ಮಾಡಬಾರದು, ನಿನ್ನ ಹೆಸರಲ್ಲಿ ದಾನ ಮಾಡಬೇಕು. ನಮ್ಮ ದಾನದ ಪದ್ಧತಿ ಎಂತಹ ತ್ಯಾಗ, ಎಂತಹ ಸಂಸ್ಕೃತಿ ನಮ್ದು. ನಾನು ದಾನವನ್ನ ಮಾಡಬೇಕಾದ್ರೆ ನನ್ನ ಹೆಸರಲ್ಲಿ ಮಾಡೋದಿಲ್ಲ, ನಮ್ಮ ಅಪ್ಪನ ಹೆಸರಲ್ಲಿ, ನಮ್ಮ ಅವ್ವನ ಹೆಸರಲ್ಲಿ, ಅವರ ಇಬ್ರು ಇಲ್ಲ ಅಂತಂದ್ರೆ ನಮ್ಮ ಅಣ್ಣನ ಹೆಸರಲ್ಲಿ. ಎಷ್ಟು ಪವಿತ್ರ ಇಲ್ರಿ ದಾನ, ಬಹಳ ಪವಿತ್ರವಾಗಿರುವಂತಹದ್ದು. ಯಾರ ಕೇಳಾಕ ಬಂದಾಗ ಇಲ್ಲ ಇಲ್ಲ ಅನ್ಬೇಡ. ಈ ಜನ್ಮದಲ್ಲಿ ನೀನೇನಾದ್ರೂ ಇಲ್ಲ ಇಲ್ಲ ಅನ್ಕೊಂತ ಹೋದಿ ಅಂತಂದ್ರ ಮುಂದೊಂದು ದಿನ ನೀಡು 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 ಅಂತ ಮನೆ ಮನೆ ಅಡ್ಡಾಡ್ಬೇಕಾಗ್ತದೆ. ಇಲ್ಲ ಇಲ್ಲ ಅನ್ಬೇಡ. ಅಥವಾ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೆ ಕರೆದು ದಾನ ಮಾಡುವವನ ಬಾಳು ಹೊಣ್ಣಾಗದೆ ಬಿಡದು ಸರ್ವಜ್ಞ. ಯಾರಾದ್ರೂ ಏನಾದ್ರೂ ಕೇಳಾಕ ಬಂದಾಗ ಆಗ ಬಾ ಈಗ ಬಾ ಅನ್ನುವಂತಹದ್ದು ಆಗಬಾರದು. ಒಂದಿಷ್ಟು ಒಂದಿಷ್ಟು ಯಾವಾಗ ಬಂದಾರ ಅವಾಗ ಮಾಡಿಬಿಡುವಂತಹ ಪ್ರಯತ್ನವನ್ನ ಮಾಡಬೇಕು. ನಿಮಗೆ ಸಂಪತ್ತು ಬಂದೈತಲ್ಲ, ದಾನ ಮಾಡ್ಲಿ ಅಂತ ಮಾತ್ರ ಬಂದೈತಿ. ಸಂಪತ್ತು ಬರೋದು ದಾನ ಮಾಡ್ಲಿಕ್ಕೆ, ಬಡತನ ಬರೋದು ಧ್ಯಾನ ಮಾಡ್ಲಿಕ್ಕೆ.
ಬಡವ ದಾನ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಧ್ಯಾನ ಮಾಡಿದ್ರೆ ಸಾಕವ. ಶ್ರೀಮಂತ ಧ್ಯಾನವನ್ನು ಮಾಡಬೇಕಾಗಿದ್ದಿಲ್ಲ, ಧ್ಯಾನಕ್ಕೆ ಎಷ್ಟು ಶಕ್ತಿ ಬರ್ತದಲ್ಲ, ಎಷ್ಟು ಬಲ ಬರ್ತೈತಲ್ಲ, ಅಷ್ಟು ದಾನ ಮಾಡೋದ್ರಿಂದನೇ ಆ ಬಲ ಬಂದು ಬಿಡ್ತೈತಿ. ಹಂಗಾಗಿ ಶ್ರೀಮಂತ ಧ್ಯಾನಕ್ಕೊಳಗಾಗೋದ್ ಬದಲಿ ದಾನಕ್ಕೊಳಗಾಗಿ ಬಿಡಬೇಕು. ಧ್ಯಾನಕ್ಕೆ ಬಹಳ ಹೊತ್ತು ಕುಂದ್ರಬೇಕಾಕೈತಿ. ದಾನ ಒಂದು ನಿಮಿಷದ ಕೆಲಸ, ಒಂದು ನಿಮಿಷದ ಕೆಲಸ. ಅದನ್ನೊಂದು ಸ್ವಲ್ಪ ಹಿಂಗ ಮಾಡಿಬಿಡುವಂತಹ ಪ್ರಯತ್ನವನ್ನ ಮಾಡಬೇಕು.